ನಕಲಿ ದಾಖಲೆ ಸೃಷ್ಟಿ ಮಾಡಿ ಜಮೀನನ್ನ ಬೇರೆ ಸಂಪಾದನೆ ಮಾಡ್ತಾರೆ. ಇವ್ರ ಅನುಭವದಲ್ಲಿ ಇದ್ದಂಥ ಜಮೀನನ್ನ ನಕಲಿ ಸ್ಕೆಚ್ ತಯಾರು ಮಾಡ್ಕೊಂಡು
ಪರ್ಬಾರ ಮಾಡೋ ಕೋರ್ಟ್ ಹೋಗ್ಬೇಕಲ್ಲ ಇದು.
ಸರ್.
ಪರ್ಬಾರ ಆಗೋಗಿದ್ರೆ
ಕೋರ್ಟಿಂದ ಆರ್ಡರ್ ಆದ್ಮೇಲೆ ಮಾಡಿದ್ದಾರೆ ಸರ್ ಕೋರ್ಟ್.
ಪರ್ಬ ಏ ಸ್ವಲ್ಪ ತಗೊಳ್ಳೋ.
ಇದು ಎ ಸಿ ಕೋರ್ಟ್ ಅಲ್ಲಿ ಇರುತ್ತೆ ಸರ್ ಇದು.
A C civil strike strike ಮಾಡಕ್ಕೆ ಬರೋದಿಲ್ಲ. ಎ ಸಿ ಕೋರ್ಟಲ್ಲಿ ಮುಗಿದೋಗಿದ್ರೆ ಇವ್ರಿಗೆ ಏನಾಗಿದೆ ಎ ಸಿ ಕೋರ್ಟಲ್ಲಿ?
ಎ ಸಿ ಕೋರ್ಟ್ ಅಲ್ಲಿ ತಾಲೂಕ್ ಸರ್ವೇಯಿಂದ ಒಂದು ವರದಿ ಪಡೆದು ಸೂಕ್ತ ಆದೇಶ ಹೊರಡಿಸಲು ಆದೇಶ ಇದೆ ಅಂತ ಬರುತ್ತೆ.
ಹಾಂ, ರಿಮ್ಯಾಂಡ್ ಆಗಿದೆ.
ತಾಲೂಕ್ ಸರ್ವೇರ್ ವರದಿ ಕೊಡ್ತಾರೆ, ಏನ್ ಕೊಡ್ತಾರೆ, ಹೆಜ್ಜೆ ಅನುಭವದಲ್ಲಿ ದುಡಿ ಮಾಡ್ತಾರೆ ತಾಲೂಕ್ ಸರ್ವೇರು.
ಹಾಂ ಹಾಂ
ಮೂರು ಜನ ತಾಲೂಕ್ ಸರ್ವೇರ್ ಮಾಡಿದ್ಮೇಲೆ ಅದರಂತೆ ಆರ್ ಟಿ ಸಿ ದರ ಅಂತ ನಾವು ಪಾಣಿ ಮಾಡ್ಕೋಬೇಕಾಗಿರುತ್ತೆ.
ಹಾಂ ಹಾಂ
ಅಷ್ಟೊತ್ತಿಗೆ ಅವ್ನು ಆರ್ ಟಿ ಸಿ ದರ ಬೇರೆ ಕ್ರಯ ಮಾಡ್ತಾರೆ.
ಆರ್ ಟಿ ಸಿದ್ದು ಕೈ ಬಾಲ್ ಏನು ಬರೋದಿಲ್ಲ. ಕೋರ್ಟಲ್ಲಿ ಕೇಸ್ ಹಾಕ್ಬೇಕು. ಸೇಲ್ ಡೀಡು ನಾನು ಓನರ್ ನನ್ನ ಮಾಡಿದ್ರೆ ಡಿಕ್ಲೇಷನ್ ಸೂಟ್ ಹಾಕ್ಬೇಕು, ಏನಾಗೋದಿಲ್ಲ. ಅಜ್ಜಿ, ನೀವು ಕೋರ್ಟ್ಗೆ ಹೋಗ್ಬೇಕು.
ಹಾಂ ಹಾಂ
ಆ ಥರ ಸೇಲ್ ಡೀಡ್ ಆಗೋಗ್ಬಿಟ್ಟಿದ್ಯಾ?
ಹಾಂ
ಪತ್ರ ಆಗೋ ಆಗಿದೆಯಾ?
ಕ್ರಯಪತ್ರ
ಅವ್ರಿಗೆ ಆಗಿದೆ ಸರ್, ಬೇರೆಯವ್ರಿಗೆ ಇದು ಇದು ನೋಡಿ ಸರ್, ಬೇರೆಯವ್ರಿಗೆ ಕ್ರಯ
ಮಾರ್ಕೊಂಬಿಟ್ಟಾರ? ಹಾಂ,
ನಾನು ನಾನು ಸೈನು ನಾನು ಸೈನು
ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕೋರ್ಟಲ್ಲಿ ಇದೆ.
ನಿನ್ನ ಭಾಗ್ಯಮ್ಮ ಯಾರು?
ಭಾಗ್ಯ ಭಾಗ್ಯ
ಅದೇ ಕೊಂಡಿರೋರು ಸರ್ ಅವನು
ಕೊಂಡಿದ್ದಾರೆ ಸರ್ ಅವ್ರು.
ಭಾಗ್ಯಮ್ಗೆ ಗೊತ್ತಾಗ
ರಾಮಯ್ಯ ಯಾರು?
ಅವನು ಅವ್ರಿಗೆ ಕೊಟ್ಟಿರೋನು.
ಅವನಿಗೆ ಈ ಜಮೀನು ಸಂಬಂಧ
ಅಲ್ಲಿ ಸಂಬಂಧವೇ ಇಲ್ಲ ಸರ್ ಜಮೀನು.
ಏನಾಗ್ಬೇಕು ರಾಮಯ್ಯ
ನಮಗೆ ಇದು ಗೊತ್ತಿಲ್ಲ ಸರ್.
ನೋಡಿ ಸರ್, ಇಲ್ಲಿ ರಾಮಯ್ಯನ ಏನ್ ಮಾಡಿರ್ತಾನೆ ಸರ್,
ಬಿಡ್ರಿ ಅಮ್ಮ. ಈ ರಾಮ್ ಈ ರಾಮಯ್ಯ ಏನಾಗಬೇಕು
ಅಜ್ಜಿ ಕೇಳಿ.
ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನಿನ್ನ ಜಮೀನು ಅವ್ನು ಮಾಡ್ಬಿಟ್ಟಾನೆ.
ಮಾರಿದ್ದಾರೆ
ಮತ್ತು ಈಗ ನಮ್ಮ ಮಗ್ಳಾಗುತ್ತು ಇದು ಫೋರ್ಜರಿ ಬಾಣಿ.
ಪಾಣಿ ತಗೊಂಡ್ರೆ ಓನರ್ ಆಗಲ್ಲ ಅವನು. ಈ ಸೇಲ್ ಡೀಡ್ ಇದೆಯಲ್ಲ, ನೀನು ಲೀಗಲ್ ಸರ್ವಿಸ್ ಡಿಸ್ಟ್ರಿಕ್ಟ್ ಲೀಗಲ್ ಎಲ್ಲಿ ಬರುತ್ತೆ ಕೋರ್ಟ್ ನಿಮಗಿದು?
ಹಾಂ, ನಮಗೆ
ಇಲ್ಲ, ಚಿಕ್ಕನಾಯಕನಹಳ್ಳಿ Senior division.
ಚಿಕ್ಕನಾಯಕನಹಳ್ಳಿ. Legal service authority number ಇರ್ತಾರೆ ಇಲ್ಲಿ, ಇದರಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ನಮ್ಮ ಇವರು ಆಗಿ ಹೇಳ್ತೀನಿ.
Yes sir.
ಹೇಳಿ ಇಲ್ಲಿ ಲಾಯರ್ನ ಇಟ್ಕೊಂಡು ನೀನು ಫ್ರೀ ಲಾಯರ್ ಕೊಡ್ತೀನಿ. ನೀನೇನು ಲಾಯರ್ ದುಡ್ಡು ಕೊಡಬೇಕಾಗಿಲ್ಲ. ಹೆಣ್ಮಕ್ಳು ಲಾಯರ್ ಫ್ರೀ. ಇದು ಸೇಲ್ ಡೀಡನ್ನ ಕ್ಯಾನ್ಸಲೇಷನ್ ಹಾಕ್ಬೇಕು. ನಾನು ಓನರು, ಇದು ನೀವು ಓನರಕ್ಕೆ ಏನು ಪತ್ರ ಇದೆ ನಿಮ್ಮ ಹತ್ರ?
ಡಿಗ್ರಿ ಆಗಿರೋದು, ಕೋರ್ಟ್ ಡಿಗ್ರಿ ಆಗಿರೋದು ಸರ್.
ಫೋರ್ ಡಿಗ್ರಿ ಎಲ್ಲ ಇದೆ ಸರ್. ಅದೇ ಫೋರ್ ಡಿಗ್ರಿ ತಗೊಂಬಂದಿಲ್ಲ, ನಿಮ್ಗೆ ಏನು ಅವಶ್ಯಕತೆ
ಎಲ್ಲಿದೆ ಡಿಕ್ರಿ ಅಂದರೆ ಇಂಜೆಕ್ಷನ್ ಅಲ್ಲ, ಡಿಕ್ಲರೇಷನ್ ಓನರ್ ಅಂತ ಆಗಿದೆಯಾ?
ಹೌದು ಸರ್, ಮೂಲ ಇದೆ ಸರ್.
ನೀನು ಈ ನಿನ್ನಂಗೆ ನಿನ್ನ ಪತ್ರ ಕತ್ರ ಕೈಪತ್ರ ಇದ್ದರೆ ಈ ಕೈಪತ್ರ ನನ್ನ ಹೆಸರು ಯಾವನೋ ಮಾರಿದಾನೆ, ಊರ್ಜಿತ ಆಗಲ್ಲ ಅಂತ ಕೋರ್ಟಲ್ಲಿ ಕೇಸ್ ಹಾಕ್ಬೇಕು.
ಹಾಂ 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 ಹಾಂ
ಕೇಸ್ ಹಾಕಿದ್ರೆ ನಿನಗೆ ಲಾಯರ್ ಫ್ರೀ ಆಗಿ ಕೊಡ್ತಾರೆ. ನೀನು ಲಾಯರ್ ಇಟ್ಕೊಂಡು ಕೇಸ್ ನಡೆಸಿದ್ರೆ ಅದು ಹೋಗುತ್ತೆ. ಇದು ಪತ್ರ ನಿನ್ನ ಜಮೀನು ವಾಪಸ್ ಬರುತ್ತೆ. ಕೇಸ್ ಹಾಕ್ಬೇಕು, ಸಿವಿಲ್ ಸೂಟ್ ಹಾಕ್ಬೇಕು, ಡಿಕ್ಲರೇಷನ್ ಸೂಟ್ ಹಾಕ್ಬೇಕು.
ಏನು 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 ನಮಗೆ
ಸರ್, ಇಲ್ಲಿ ನಿಮ್ ಗಮನಕ್ಕೆ ತಂದಿದ್ದು ಒಂದೇ ವಿಷಯ ಸರ್, ಇವ್ನ ಮದರ್ ಡೇಟ್ ಇರಲ್ಲ, ಇ ಸಿ ಇಲ್ಲ, ಪತ್ರಕ್ಕೆ ಏನು ಇರಲ್ಲ, ಬರೀ ಎಮ್ ಆರ್ ನಂಬರ್ ಇರುತ್ತೆ.
ರೇ ಏ ಇವ್ರೇ, ಇಂಥ ಜ ನೋಡ್ರಿ, ಅಲ್ಲಿ ಹೋದಾಗ ಅವನು ಪತ್ರ ನೋಡಿರ್ತಾನೆ, ರಿಜಿಸ್ಟರ್ ಮಾಡ್ತಾನೆ.
ಅದ್ರ ಮೇಲೆ ಇವರು ರಿಜಿಸ್ಟರ್ ಮಾಡ್ಕೊಡ್ತಾರೆ.
ರಿಜಿಸ್ಟರ್ ತಪ್ಪು ನಾವು ಹಾಕ್ಬೇಕು. ರಿಜಿಸ್ಟರ್ ಏನು ಮಾಡೋಕ್ಕಾಗಲ್ಲ. ಅವನು ಸೈಟ್ ಟೈಟ್ ಸೈಟ್ ಲೀಡ್ ಇದೆಯಾ ಇದು ನೋಡಕ್ಕೆ ಬರಲ್ಲ. ಪತ್ರ ಕೊಡ್ತಾರೆ, ಅವ್ನು ನೋಡ್ತಾನೆ, ಅವ್ನು ಫೀಸ್ ಬರಬೇಕು. ಅವ್ನ ಫೀಸು ಗೌರ್ಮೆಂಟ್ ಫೀಸ್ ಎಲ್ಲ ಬರ್ತಾನೆ, ಸೀಟ್ ಹಾಕ್ಕೊಡ್ತಾನೆ. ಚಾಲೆಂಜ್ ಮಾಡಬೇಕು.
ಮೂರ್ ಸರಿ ಕೋರ್ಟ್ ಆದೇಶ ಆಗಿದೆ ಸರ್ ಇವ್ರಂಗೆ.
ಇದು ನಾಲ್ಕನೇ ಟರ್ಮ್ ಕೋರ್ಟ್ಗೆ
ಹೌದ್ರಿ.
ಕೆಟ್ಟ ಕೆಟ್ಟವ್ರಿಗೂ ಆಗೈತೆ, ಜನರಿಗೂ ಆಗೈತೆ.
ಹೋಗ್ಬೇಕು ಅವ್ರಿಗೆ ಒಂದೇ ಅರ್ಧ ವರ್ಷ ಕೋರ್ಟ್ ಹೋಗೇ ಬಿಟ್ಟಿದೆ.
ನೋಡಿಯಪ್ಪ, ಎಲ್ಲಿವರೆಗೂ ಮೋಸ ಮಾಡಿಸ್ಕೊಳ್ಳೋ ಜನ ರೆಡಿ ಆಗಿರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋ ಜನ ಇದ್ದೇ ಇರ್ತಾರೆ.
ಸರ್, ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಡೂಪ್ಲಿಕೇಟು ಡೆತ್ ಸರ್ಟಿಫಿಕೇಟು ಕ್ರಿಯೇಟ್ ಆಗಿ ಇದಾಗ್ತಾ ಇದೆ ಸರ್, ಡಾಕ್ಯುಮೆಂಟ್ ಆಗ್ತಾ ಇದೆ. ಅವ್ರ ಮುಂದೆ ಒಪ್ಕೊಂಡಿರೋದು ಇದೇ ಇದ್ದಾರೆ. ಎಫ್ ಐ ಆರ್ ಮಾಡಿ ಅಂತ ಅಂದರೆ ಎಫ್ ಐ ಆರ್ ಮಾಡ್ತಾ ಇಲ್ಲ ಸರ್.
ಹಾಕಿದ್ದೀವಿ ಸರ್ ಆಲ್ರೆಡಿ.
ಆ ಸಿಬ್ಬಂದಿ ಪ್ರೆಸೆಂಟ್ ಈಗಲೂ ಕೆಲಸದಲ್ಲಿ ಕೆಲಸ ಮಾಡ್ತಾನೆ ಇದ್ದಾರೆ.
ಅವ್ನ ಮಾಡ್ರಿ, ಅವನ್ ಸಸ್ಪೆಂಡ್ ಮಾಡ್ರಿ ಅಂತ ಅವನ್ನ.
ಆಗಿದೆ ಸರ್, ಆಲ್ರೆಡಿ ಡಿ ಸಿ.
ಸರ್, ಈ ವಿಚಾರವಾಗಿ ನಾವು ಐದನೇ ತಿಂಗಳು ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀವಿ, ಅದು ಏನು ಪ್ರಯೋಜನ ಆಗಿಲ್ಲ.
ನಮಗೆಲ್ಲ ಹೇಳ್ಬಾರಪ್ಪ.
ಸರ್, ಎಫ್ ಐ ಆರ್ ಯಾವಾಗ ಮಾಡಿಸ್ತಾರೆ ಸರ್?
ಈಗ ಆಲ್ರೆಡಿ ಇದಕ್ಕೆ ನಾವು ಡಿ ಸಿ ಸಾಹೇಬರಿಗೆ ಆಲ್ರೆಡಿ ಪರ್ಮಿಷನ್ಗೆ, ಯಾಕಂದ್ರೆ ನಮ್ಮ ಗ್ರೂಪ್
ಕೇಸ್ ಹಾಕ್ಸಿ ತಾಯಿ, ಯಾರಿಗಾದ್ರೂ ಹೇಳಿದ್ರೆ ಯಾವ್ದು
ಸರ್,
ಡಿ ನೋಟಿಫೈ
ಕಾಯ್ದೆ.
ಪರ್ಮಿಷನ್ಗೆ ಆಸ್ ಪರ್ ರೂಲ್ಸ್ ಎಷ್ಟು ದಿವಸ ಟೈಮ್ ತಗೊಳುತ್ತೆ ಸರ್?
ಸಿವಿಲ್ ಕೇಸ್ ನಡೆಯೋ ಅಷ್ಟೊತ್ತಿಗೆ ಅಜ್ಜಿ ಡೆತ್ ಆಗ್ಬಿಡುತ್ತೆ ಹೌದು ಸರ್.
ಎಷ್ಟು ಟೈಮ್ ತಗೊಳುತ್ತೆ ಹೇಳಿ ಸರ್, ಹೋಗ್ಲಿ.
ಬಗ್ಗೆ ಗೊತ್ತಿಲ್ಲ ನಾನು.
ಅಲ್ಲ, ಎಫ್ I R ಯಾಕೆ ಆಗ್ತಾ ಇಲ್ಲ ಸರ್?
ಸಿವಿಲ್ ಕೇಸ್ ನಡೆಯೋ ಅಷ್ಟೊತ್ತಿಗೆ ಡೆತ್ ಆಗ್ಬಿಡುತ್ತೆ, ಅವ್ರು ಸಿಗೋದೇ ಇಲ್ಲ ಜಮೀನು, ಹೊರಟೆ ಹೋಗ್ಬಿಡ್ತಾರೆ.
ಎಫ್ I R ಯಾಕೆ ಆಗ್ತಾ ಇಲ್ಲ ಸರ್?
ಮಾತಾಡ.
ಸರ್, ನಾವು ಎಲ್ಲಾರು ಗಮನಕ್ಕೂ ತಂದಿದ್ದೀವಿ ಸರ್, ಎಫ್ I R ಮಾಡ್ಕೊಡ್ತಾ ಇಲ್ಲ ಸರ್.
ಆ ಕಡೆ ಹೋಗಿ ನಾವೇನ್ ಮಾಡ್ಬೇಕು? ಅವ್ನು ಕೇಳಿ ಸರ್.
ಇಂಥ ಭ್ರಷ್ಟೆ ತುಂಬ್ಕೊಂಡ್ರೆ ನಾವ್ ಹೆಂಗೆ ಸರ್ ನ್ಯಾಯ ಕೇಳೋದು?
ಅವ್ನು ಯಾವನೋ ಫೋರ್ಜರಿ ಮಾಡಿ ಕೇಸ್ ರಿಜಿಸ್ಟರ್
ಅಲ್ಲ ನೋಡೋಣ, ಸಿವಿಲ್ ಕೇಸ್ ಅಂತ ಹೇಳ್ತಾರಲ್ಲ, ಅವ್ರ ಅಜ್ಜಿ ಡೆತ್ ಆಗ್ಬಿಡ್ತಾರೆ ಅಷ್ಟೊತ್ತಿಗೆ, ಅವ್ರ ಪ್ರಾಪರ್ಟಿನೇ ಅಲ್ಲೇ
ಸರ್, ತಾವು ಹೇಳಿ
ಆಧಾರ ತಿರುವಳಿ ಆದ್ರೂ ಇನ್ನು ಬ್ಯಾಂಕ್ ಹೆಸರು ಬರ್ತಲೇ ಇದೆ ಸರ್.
ಹೊರಟೋಗ್ಬಿಡುತ್ತೆ. ಅಜ್ಜಿ ಬೇಡ ಇದ್ದಂಗೆ.
ಕೆನರಾ ಬ್ಯಾಂಕ್ ಅಂತ ತಿರುವಳಿ ಆಗೈತೆ, ಮ್ಯೂಟೇಶನ್
ತಿರುವಳಿ ಆಗಿದೆ, ಯಾಕೆ ಚೇಂಜ್ ಮಾಡಲ್ಲ ನೀವು?
ಸರ್, ನೀವು ತಿರುವಳಿ ಸರ್ಟಿಫಿಕೇಟ್ ಕೊಟ್ಟರೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಬ್ಯಾಂಕ್ ತಿರುವಳಿ
ಮ್ಯೂಟೇಶನ್ ಹಾಕಿ
ಅಲ್ಲಿ ಹಂಗಲ್ಲ, ಬ್ಯಾಂಕ್ ಎನ್ ಒ ಸಿ ಕೊಡಬೇಕು.
ಬ್ಯಾಂಕ್ ಅವರು, ಏ ಅಣ್ಣ, ಬ್ಯಾಂಕ್ ಅವರು ಹೋಗಿ ಬ್ಯಾಂಕಲ್ಲಿ.
ಎನ್ ಒ ಸಿ ಕೊಟ್ಟರೆ ಮಾಡ್ಕೊಡ್ತೀವಿ.